ಉದ್ದ ಮತ್ತು ದಪ್ಪನೆಯ ಕೂದಲು, ನೀಳವಾದ ಕೂದಲು, ರೇಷ್ಮೆ ಅಂತ ಕೂದಲು ಎಲ್ಲರದ್ದು ಒಂದು ಕನಸಾಗಿರುತ್ತೆ ರೀ. ಸೊ ಎಲ್ಲರೂ ಏನು ಮಾಡ್ತಾರೆ, ಉದ್ದ ದಪ್ಪ ಕೂದಲು ಬೇಕು ನಮಗೂ, ಉದುರದೇ ಇರುವಂಥ ಕೂದಲು ಬೇಕಂತೇಳಿ ನಾವೇನು ಮಾಡ್ತೀವಿ, ಕೆಮಿಕಲ್ ಮೊರೆ ಹೋಗ್ತೀವಿ, ಪಾರ್ಲರ್ ಮೊರೆ ಹೋಗ್ತೀವಿ, ಆಮೇಲೆ ಶಾಂಪೂನ ಚೇಂಜ್ ಮಾಡ್ತೀವಿ, ಆಯಿಲ್ ಚೇಂಜ್ ಮಾಡ್ತೀವಿ. ಇವತ್ತು ಆ ಒಂದು ಎಲ್ಲನೂ ಬಿಟ್ಟು ಬಿಡ್ರಿ, ಜಸ್ಟ್ ಈ ಒಂದು ಕೆಲಸ ಮಾಡಿದ್ರೆ ಸಾಕು. ನೀರೊಳಗೆ ಈ ಒಂದಿಷ್ಟು ವಸ್ತುನ ಮಿಕ್ಸ್ ಮಾಡಿ ನೀವು ಯೂಸ್ ಮಾಡ್ತಾ ಬಂದ್ರಪ್ಪ ಅಂತಂದ್ರೆ ನಿಮ್ಗೆ ಇಷ್ಟೊಂದು ಒಳ್ಳೆಯ ಒಂದು ಬೆನಿಫಿಟ್ ಸಿಗುತ್ತೆ ರೀ. ಖರೇನ ಹಾವು ಹಾರ್ತೀರಿ, ಇಷ್ಟು ದಿನ ಯಾಕೆ ಗೊತ್ತಿರಲಿಲ್ಲ ಅನ್ಕೊಳ್ತೀರಿ. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕ್ ಕಮೆಂಟ್ಸ್ ಮಾಡ್ಲಂಗೆ ಏನು ಮಾಡಬಾರ್ದು ಹೋಗ್ಬಾರ್ದು ರೀ. ಸೊ ನಾವಿಲ್ಲಿ ಎಣ್ಣೆ ಹಚ್ಚೋದು ಬೇಡ, ನಮ್ಮ ಶಾಂಪೂ ಚೇಂಜ್ ಮಾಡೋದು ಬೇಡ, ಜಸ್ಟ್ ಈ ಒಂದು ನೀರನ್ನು ಅಪ್ಲೈ ಮಾಡಿಬಿಟ್ರಪ್ಪ ಅಂತಂದ್ರೆ ನಿಮ್ಮ ಕೂದಲು ಇಷ್ಟೊಂದು ದಪ್ಪ ಉದ್ದ ಬರ್ತಾವೆ. ಖರೇನ ಆಶ್ಚರ್ಯ ಆಗ್ತೀರಿ ನೀವು. ಸೊ ನಡೀರಿ, ಸ್ಕಿಪ್ ಮಾಡೋದು ಎಂಡ್ ತನಕ ನೋಡಿರಿ. ನಡು ನಡು ಬಿಟ್ಟು ಬಿಟ್ಟು ನೀವು ನೋಡಿದ್ರಪ್ಪ ಅಂತಂದ್ರೆ ನಿಮ್ಗೇನು ಇಲ್ಲಿ ಅರ್ಥ ಆಗಂಗಿಲ್ಲ. ಸೊ ಮೊದಲನೇದಾಗಿ ನಾ ಇಲ್ಲಿ ಕರಿಬೇವು ತೊಗೊಂಡೀನಿ. ಕರಿಬೇವು ಮಾತ್ರ ಎಲ್ಲರೂ ಒಂದು ಕಿಚನಲ್ಲಿ ಈಸಿಯಾಗಿ ಸಿಗುವಂಥ ಒಂದು ಒಳ್ಳೆ ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ಬೋದು. ನಮ್ಮ ಒಂದು ಕೂದಲಿಗೆ, ನಮ್ಮ ಕೂದಲನ್ನು ಉದುರದೇ ಇರೋ ಹಾಗೆ, ನಮ್ಮ ಕೂದಲು ರೀಗ್ರೋತ್ ಆಗೋ ಥರ ಮಾಡುತ್ತೆ. ಜೊತೆಗೆ ಇದು ನಮ್ಮ ಕೂದಲನ್ನು ಕಪ್ಪಾಗಿ ಇಡುವಂಗೆ ಮಾಡುತ್ತೆ ರೀ. ಆಮೇಲೆ ಎಲ್ಲಕ್ಕಿಂತ ಮೇನ್ ಇದೆ ಪ್ರಕೃತಿ ಮಾತೆ ನಮಗೆ ಫ್ರೀಯಾಗಿ ಕೊಟ್ಟಿರುವಂಥ ಒಂದು ಒಳ್ಳೆ ವರ ಅಂತ ಹೇಳ್ಬೋದು ರೀ. ಸೊ ನೀವು ಇಲ್ಲಿ ಕ್ವಾಂಟಿಟಿ ನೋಡ್ಕೊಂಡು ಹೆಚ್ಚು ಕಡಿಮೆ ಮಾಡ್ಕೊಳ್ರಿ. ನಾ ಇಲ್ಲಿ ಒಂದು ಎಸಳು ತೊಗೊಂಡೀನಿ. ಸೊ ಯಾಕಂದ್ರೆ ನನ್ನ ಹತ್ರ ಆಲ್ರೆಡಿ ಟೋನರ್ಸ್, ಸೀರಮ್, ಆಮೇಲೆ ಆಯಿಲ್ಸ್ ಇವೆಲ್ಲ ಜಾಸ್ತಿ ಇದಾವೆ. ಯಾಕಂದ್ರೆ ನಾನು ಆಲ್ರೆಡಿ ನಿಮಗೆ ಮಾಡಿ ತೋರಿಸ್ತೀನಿ. ಸೊ ಎಲ್ಲನೂ ಜಾಸ್ತಿ ಮಾಡಿಟ್ರೆ ಕೆಟ್ಟು ಬಿಡ್ತಾವೆ. ಸೊ ಹಾಗಾಗಿ ನಾನು ಇಲ್ಲಿ ಸ್ವಲ್ಪ ಸ್ವಲ್ಪ ನಿಮಗೆ ಮಾಡಿ ತೋರಿಸ್ತಿರ್ತೀನಿ. ಒಳ್ಳೆ ಒಳ್ಳೆ ರಿಸಲ್ಟ್ ಯಾವ ನನಗೆ ಕೊಟ್ಟಿರ್ತಾವೆ, ಸೊ ಅವನಿಲ್ಲಿ ನಾನು ನಿಮಗೆ ಮಾಡಿ ತೋರಿಸ್ತಿರ್ತೀನಿ. ಇದನ್ನು ಚಲೋತ್ನಂಗೆ ಧೂಳದು ಕುಂತಿರುತ್ತಲ್ರಿ, ಯಾಕಂದ್ರೆ ಈಗ ಪೊಲ್ಯೂಷನ್ ಜಾಸ್ತಿ ಅದ. ಸೊ ಹಾಗಾಗಿ ಚಲೋತ್ನಂಗೆ ತೊಳ್ಕೊಂಬಿಡ್ರಿ ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಬಟ್ಟಲ್ದೊಳಗೆ. ಸೊ ಚಲೋತ್ನಂಗೆ ತೊಳ್ಕೊಂಡು ಆದಮೇಲೆ ನಾ ಇಲ್ಲಿ ಒಂದು ಚಾಕು ತೊಗೊಳ್ರಿ ಅಥವಾ ಕತ್ರಿ ತೊಗೊಳ್ರಿ, ತೊಗೊಂಡು ಇದನ್ನು ಚಲೋತ್ನಂಗೆ ಸಣ್ಣಗೆ ಕಟ್ ಮಾಡ್ಕೊಳ್ರಿ. ಇದನ್ನು ಹಂಗೆ ಹಾಕಿಬಿಟ್ರಪ್ಪ ಅಂದ್ರೆ ಅದ್ರೊಳಗೆ ಅಷ್ಟೊಂದು ಇರುವಂಥ ಒಳಗಡೆ ಇರುವಂಥ ಒಂದು ಗುಣ ನಮ್ಮ ನೀರೊಳಗೆ ಬರಂಗಿಲ್ಲ ಅನ್ನೋ ಸಲುವಾಗಿ ನಾ ಇಲ್ಲಿ ಇದನ್ನು ಕಟ್ ಮಾಡ್ಕೊಂಡೇನಿ ರೀ. ನೀವು ಸಣ್ಣ ಕಟ್ ಮಾಡ್ಕೊಂಡ್ರಂದ್ರೆ ಜಲ್ದಿನೇ ಕುದಿಯುತ್ತೆ ರೀ. ಆಮೇಲೆ ಅದ್ರೊಳಗೆ ಇರುವಂಥ ಒಂದು ಅಂಶ ಜಲ್ದಿನ ಹೊರಗೆ ಬರುತ್ತೆ. ಸೊ ಹಾಗಾಗಿ ನಾ ಇಲ್ಲೊಂದು ಪಾತ್ರೆ ತೊಗೊಂಡೇನಿ, ಅದಕ್ಕೆ ಒಂದು ಫುಲ್ ಜಂಬೋ ಗ್ಲಾಸ್ ನೀರು ಹಾಕ್ಕೊಂಡೇನಿ ರೀ ನಾ. ಸೊ ನಾ ಹೆಂಗೆ ಹೆಂಗೆ ಹೇಳ್ತೀನಿ ಹಂಗಂಗೆ ಮಾಡ್ಕೊತ ಹೋಗ್ರಿ, ಸ್ಕಿಪ್ ಮಾಡ್ದಂಗೆ ನೋಡಿರಿ. ಸ್ಕಿಪ್ ಮಾಡಿ ನೋಡಿರಪ್ಪ ಅಂತಂದ್ರೆ ನಾ ಇಲ್ಲಿ ಏನೇನು ಹಾಕೀನಿ ಅಂತ ನಿಮಗೆ ಗೊತ್ತಾಗಂಗಿಲ್ಲ. ಮತ್ತೆ ಮತ್ತೆ ಯಾಕೆ ಹೇಳಿಕತ್ತೀನಿ ಅಂದ್ರೆ ಒಂದು ಕನ್ಸರ್ನ್ ರೀ ಅಷ್ಟೇ, ಯಾವುದಾದ್ರೂ ಇದ್ರೊಳಗೆ ಮಿಸ್ ಮಾಡಲಿಕ್ಕೆ ಹೋಗ್ಬ್ಯಾಡ್ರಿ. ಸೊ ಹಾಗಾಗಿ ಸೊ ಎಲ್ಲ ನಿಮ್ಮ ಕಿಚನ್ ಒಳಗೆ ಭಾಳ ಈಸಿಯಾಗಿ ಸಿಗ್ತಾವೆ, ಭಾಳ ಅಂದ್ರೆ ಭಾಳ ಈಸಿಯಾಗಿ ಸಿಗ್ತಾವೆ. ಖರೇನ ಖುಷಿ ಆಗ್ತೀರಿ ಈ ವಿಡಿಯೋ ನೋಡಿ. ನಾ ಇಲ್ಲಿ ಶುಂಠಿ ತೊಗೊಂಡೇನಿ. ಇಲ್ಲಿ ಸ್ವಲ್ಪ ನಿಮಗೆ ಡಿಸ್ಟರ್ಬೆನ್ಸ್ ಬರ್ಲಿಕ್ಕತ್ತಿದ್ರೆ ಸಾರಿ ರೀ, ಯಾಕಂದ್ರೆ ಇವತ್ತು ಸಂಡೇ ಮಕ್ಕಳೆಲ್ಲ ಮನೆಯಲ್ಲಿ ಇರ್ತಾವೆ. ಸೊ ಹಾಗಾಗಿ ನಾ ಇಲ್ಲಿ ಶುಂಠಿ ತೊಗೊಂಡು, ಶುಂಠಿನ ಮಿಸ್ ಮಾಡಲಿಕ್ಕೆ ಹೋಗ್ಬ್ಯಾಡ್ರಿ. ಇದ್ರೊಳಗೆ ನಾ ಹಾಕಿರುವಂಥ ಇಂಗ್ರೀಡಿಯೆಂಟ್ಸ್ ಯಾವುದಾದ್ರೂ ಒಂದು ವೇಳೆ ನೀವು ಇಲ್ಲಪ್ಪ ಮಿಸ್ ಮಾಡ್ಬೋದಾ ಅಂತ ಕೇಳಿದ್ರು ಓಕೆ ಮಾಡಿರಿ, ಬಟ್ ಶುಂಠಿ ಮಾತ್ರ ಮಿಸ್ ಮಾಡಲಿಕ್ಕೆ ಹೋಗ್ಬ್ಯಾಡ್ರಿ. ಯಾಕಂದ್ರೆ ನಮ್ಮ ಹೇರ್ ಫಾಲ್ ಅಂದ್ರೆ ಕೂದಲು ಉದುರೋದನ್ನು ನಿಲ್ಲಿಸಲಿಕ್ಕೆ ಒಂದು ಒಳ್ಳೆ ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ಬೋದು. ಸೊ ಇದನ್ನು ನೀವು ಯೂಸ್ ಮಾಡಿದ್ರಂದ್ರೆ ನಿಮಗೆ ಗೊತ್ತಾಗುತ್ತೆ ಇದ್ರ ರಿಸಲ್ಟ್ ಏನಪ್ಪ ಅಂದ್ರೆ.
ಈ ಒಂದು ಶುಂಠಿ ಭಾಳ ಅಂದ್ರೆ ಭಾಳ ಬೆನಿಫಿಟ್ಸ್ ಅದ ರೀ ನಮ್ಮ ಕೂದಲಿಗೆ. ಅದನ್ನು ಯೂಸ್ ಮಾಡ್ದಂಗೆ ಇರಲಿಕ್ಕೆ ಹೋಗ್ಬ್ಯಾಡ್ರಿ. ಜಾಸ್ತಿ ಯಾರಿಗೆ ಹೇರ್ ಫಾಲ್ ಆಗ್ತಾ ಇರುತ್ತೆ ಇದನ್ನು ಒಂದು ಇಂಗ್ರೀಡಿಯೆಂಟ್ಸ್ ಹಾಕಲೇಬೇಕು ನೀವು, ಮಿಸ್ ಮಾಡಲಿಕ್ಕೆ ಹೋಗ್ಬ್ಯಾಡ್ರಿ. ಮತ್ತೆ ಮತ್ತೆ ಹೇಳಿಕತ್ತೀನಂತ ಬೇಜಾರು ಕೂಡ ಮಾಡ್ಕೊಳ್ಬ್ಯಾಡ್ರಿ. ಸೊ ಥರ್ಡ್ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ನಾನು ಇಲ್ಲಿ ದಾಸವಾಳ ಹೂವು ತೊಗೊಂಡೀನಿ. ದಾಸವಾಳ ಹೂವು, ಈ ಒಂದು ದಾಸವಾಳ ಹೂವು ಬಗ್ಗೆ ಭಾಳ ಅಂದ್ರೆ ಭಾಳ ಕೇಳಿರ್ತೀರಿ ಆಲ್ರೆಡಿ. ಸೊ ಈ ದಾಸವಾಳ ಯೂಸ್ ಮಾಡೋದ್ರಿಂದ ನಮ್ಮ ಕೂದಲಲ್ಲಿ ಗಂಟು ಗಂಟು ಸಿಕ್ಕ ಸಿಕ್ಕೆಲ್ಲ ಆಗ್ತಾ ಇರುತ್ತೆ ನೋಡಿರಿ, ಅದೆಲ್ಲ ಹೋಗುತ್ತೆ. ಜೊತೆಗೆ ನಮ್ಮ ಕೂದಲು ಸ್ಟ್ರೇಟ್ ಆ್ಯಂಡ್ ಶೈನಿ ಆಗುತ್ತೆ. ಆಮೇಲೆ ನಮ್ಮ ಕೂದಲು ರೀಗ್ರೋತ್ ಆಗಲಿಕ್ಕೂ ಕೂಡ ಹೆಲ್ಪ್ ಮಾಡುತ್ತದು. ಸೊ ನಾವು ಒಂದು ಹೂ ಸಿಕ್ಕಿತ್ತು ಅದನ್ನು ಹಾಕ್ಕೊಂಡಿನಿ. ಕ್ವಾಂಟಿಟಿ ಜಾಸ್ತಿ ಇದ್ದರೆ ಮಾಡ್ಕೊಳ್ಬೋದು. ಸೊ ನೆಕ್ಸ್ಟ್ ಬಂದುಬಿಟ್ಟು ಇವಾಗ ಟ್ರೆಂಡಿಂಗ್ ಅದ ರೀ ರೋಸ್ಮೇರಿ ಲೀವ್ಸ್. ಸೊ ಕೇಳಿರ್ತೀರಿ ನೀವು, ಆಯಿಲೆಲ್ಲ ತೊಗೊಳಿಕ್ಕೆ ಹೋದ್ರೆ ಭಾಳ ದುಡ್ಡು ಅದ ರೀ ಅದ್ರದ್ದು. ಈ ಮಧ್ಯಮ ವರ್ಗದವರಿಗೆಲ್ಲ ಖರೀದಿ ಮಾಡೋಕೆ ಆಗಂಗಿಲ್ಲ ರೀ ಒಬ್ಬೊಬ್ಬರಿಗೆ. ಸೊ ಹಾಗಾಗಿ ನಾ ಇಲ್ಲಿ ಲೀವ್ಸನ್ನ ತೊಗೊಂಡೀನಿ. ನಾ ಆಲ್ರೆಡಿ ಈ ಲೀವ್ಸ್ದು ವಿಡಿಯೋಸ್ ಎಲ್ಲ ಭಾಳ ಹಾಕೀನಿ, ಎಲ್ಲರೂ ಭಾಳ ಒಳ್ಳೆ ಒಳ್ಳೆ ಫೀಡ್ಬ್ಯಾಕ್ ಕೊಟ್ಟಿರಿ. ಸೊ ಇದ್ರ ಬಗ್ಗೆ ನೀವು ಕೇಳಿರ್ತೀರಿ, ಟ್ರೆಂಡಿಂಗ್ ಒಳಗದ ಅಂತ ಹೇಳಿದೆ. ಇದು ನಮ್ಮ ಕೂದಲನ್ನು ರೀಗ್ರೋತ್ ಮಾಡಲಿಕ್ಕೆ, ಅಂದ್ರೆ ಕೂದಲು ಉದುರೋದನ್ನು ನಿಲ್ಲಿಸುತ್ತೆ ರೀ. ಆಮೇಲೆ ಪ್ಯಾಚಿ ಪ್ಯಾಚಿ ಆಗಿರುತ್ತೆ ನೋಡಿರಿ ಆ ಕಡೆ ಈ ಕಡೆ ಎಲ್ಲ, ಅದನ್ನೆಲ್ಲ ಫುಲ್ಫಿಲ್ ಮಾಡುವಂಥ, ಅಂದ್ರೆ ಕೂದಲು ಉದುರಿ ಆ ಒಂದು ಜಾಗದೊಳಗೆ ಪ್ಯಾಚ್ ಆಗಿರುತ್ತೆ ರೀ, ಅಂದರೆ ಎಲ್ಲ ಬೋಳು ಬೋಳಾಗಿರುತ್ತೆ, ಅಲ್ಲಿ ರೀಗ್ರೋತ್ ಮಾಡಿ ಹೊಸ ಕೂದಲನ್ನು ಹುಟ್ಟಿಸ್ಲಿಕ್ಕೆ ಇದೊಂದು ಸಹಾಯ ಮಾಡುತ್ತೆ. ಇದನ್ನು ಮಾತ್ರ ಮಿಸ್ ಮಾಡಲಿಕ್ಕೆ ಹೋಗಬ್ಯಾಡ್ರಿ. ಬೇರೆ ಯಾವುದನ್ನು ಮಿಸ್ ಮಾಡಿದ್ರೆ ಈ ರೋಸ್ಮೆರಿ ಮಾತ್ರ ಮಿಸ್ ಮಾಡಲಿಕ್ಕೆ ಹೋಗಬ್ಯಾಡ್ರಿ. ಇದು ಮಾತ್ರ ರಿಕ್ವೆಸ್ಟ್ ನನ್ನ ಕಡೆಯಿಂದ ರೀ. ಇದು ಮೀಶೋ ಒಳಗೆ ಆನ್ಲೈನಾಗ ಎಲ್ಲ ಕಡೆಯೂ ಸಿಗುತ್ತೆ. ಬೈ ಒನ್ ಗೆಟ್ ಒನ್ ಇತ್ತು ನೋಡ್ರಿ. ಆಲ್ರೆಡಿ ನಾನು ಎರಡು ಪ್ಯಾಕೆಟು ಖಾಲಿ ಆಗ್ಯಾವ. ಸೊ ಆಲ್ರೆಡಿ ನಾನು ಏನದು ನಾ ಆರ್ಡ್ರ್ ಮಾಡೇನಿ ರೀ, ಬರ್ತಾವೆ, ಅವು ಬಂದಮೇಲೆ ನಿಮಗೆ ತೋರಿಸ್ತೀನಿ. ಸೊ ಅದನ್ನು ಕೂಡ ಇಲ್ಲಿ ಒಂದು ಸ್ಪೂನ್ ಹಾಕ್ಕೊಳ್ಳಿಕತ್ತೀನಿ ನಾನು. ನೀವು ಹೆಚ್ಚು ಕಡಿಮೆ ನಾ ಹೇಳಿದೆ ನಿಮಗೆ, ಹೆಚ್ಚು ಕಡಿಮೆ ನೀವು ಮಾಡಿಕೊಂಡು ಬೇಕಿದ್ದರೂ ಇಲ್ಲಿ ಹಾಕ್ಕೊಳ್ಬಹುದು ಅಂತ ಹೇಳಿ. ಸೊ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದುಬಿಟ್ಟು ಅದು ಕೂಡ ಸೂಪರ್ ಆಗಿರುವಂಥ ಒಂದು ಇಂಗ್ರೀಡಿಯೆಂಟ್ಸ್, ಅದು ಕೂಡ ನಮ್ಮ ಕಿಚನಲ್ಲಿ ಭಾಳ ಈಸಿಯಾಗಿ ಸಿಗುತ್ತೆ ಅದೇ ಅಲ್ರಿ. ಸೊ ಇದು ಬಂದುಬಿಟ್ಟು ದಾಲ್ಚಿನ್ನಿ ಅಂತ ಹೇಳ್ತೀವಿ ಅಥವಾ ಚಕ್ಕೆ ಅಂತ ಹೇಳ್ತೀವಿ. ಇದನ್ನು ಕೂಡ ನಾ ಇಲ್ಲಿ 1ರಿಂದ 2 ಪೀಸ್ ಹಾಕ್ಕೊಳ್ತೀನಿ, ಅಂದ್ರೆ 1 ಇಂಚ್ ರೀ, ಸಣ್ಣದು ಇಂಚ್. ನಾ ಇಲ್ಲಿ ಕ್ವಾಂಟಿಟಿ ತೋರಿಸಿದೆ ನಿಮಗೆ, ಗ್ಲಾಸ್ ಒಂದು ಗ್ಲಾಸ್ ಜಂಬೂ ಗ್ಲಾಸ್ ನೀರು ತೊಗೊಂಡೀನಿ, ಅದಕ್ಕೆ ನಾ ಇಷ್ಟೆಲ್ಲ ಕ್ವಾಂಟಿಟಿನ ಹಾಕ್ಕೊಂಡೀನಿ. ಸೊ ಮತ್ತು ನೀವು ಕ್ವಾಂಟಿಟಿ ಹೇಳ್ರಿ ಹಂಗೆ ಹಿಂಗೆ ಎಲ್ಲ ಹೇಳಲಿಕ್ಕೆ ಹೋಗ್ಬ್ಯಾಡ್ರಿ. ನಿಮಗೆ ತಿಳಿಲಿಲ್ಲ ಅಂದ್ರೆ ಫುಲ್ ನೋಡಿರಿ, ಇನ್ನೊಂದು ಸಾರಿ ನಾನು ಇದ್ರದ್ದು ಕ್ಲಿಯರೆನ್ಸ್ ಕೊಡ್ತೀನಿ ಎಲ್ಲನೂ. ಸೊ ನೆಕ್ಸ್ಟ್ ಬಂದುಬಿಟ್ಟು ಇದು ಪುಲಾವ್ ಎಲೆ ಅಂತ ಹೇಳ್ತಾರೆ ನೋಡಿರಿ, ಇದು ಇಂಗ್ಲೀಷ್ನಾಗ ಬೇಲ್ ಅಂತ ಏನೋ ಹೇಳ್ತಾರೆ ರೀ. ಸೊ ಈ ಒಂದು ಪುಲಾವ್ ಎಲೆ ನೀವು ಜಸ್ಟ್ ಅರ್ಧ ಅಥವಾ ಕಾಲು ಭಾಗ ಹಾಕೊಂಡ್ರು ನಡೀತದೆ. ಇದರೊಳಗೂ ಕೂಡ ನಮ್ಮ ಒಂದು ಹೇರ್, ನಮ್ಮ ಕೂದಲನ್ನು ಗಟ್ಟಿಗೊಳಿಸಿ ಉದುರದೇ ಇರೋ ಹಂಗೆ ನಮ್ಮ ಕೂದಲನ್ನು ದಪ್ಪ ಮಾಡಲಿಕ್ಕೆ, ನಮ್ಮ ಕೂದಲನ್ನು ರೀಗ್ರೋತ್ ಮಾಡಲಿಕ್ಕೆ ಒಳ್ಳೆಯ ಒಂದು ಗುಣ ಅದ ರೀ. ಸೊ ಇದನ್ನು ಕೂಡ ಮಿಸ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಇಲ್ಲೆಲ್ಲ ಇರುವಂಥ ಇಂಗ್ರೀಡಿಯೆಂಟ್ಸ ನಿಮ್ಮ ಕಿಚನ್ ಒಳಗೆ ಭಾಳ ಈಸಿಯಾಗಿ ಸಿಗ್ತಾವೆ ರೀ. ಸೊ ಎಲ್ಲರೂ ಖುಷಿ ಆಗ್ತೀರಿ, ಇದ್ರೊಳಗೆ ನೀವು ಯಾವುದನ್ನು ಮಿಸ್ ಮಾಡೋದಿಲ್ಲ ಅಂತ ಅಂದ್ಕೊಂಡೀನಿ. ಇದು ಬಂದುಬಿಟ್ಟು ಅಲಸಿ, ಫ್ಲ್ಯಾಕ್ಸ್ ಸೀಡ್ಸ್, ಅಗಸೆ ಬೀಜ ಅಂತ ಹೇಳ್ತೀರಿ. ನಮ್ಮ ಉತ್ತರ ಕರ್ನಾಟಕ ಸೈಡ್ ಇದ್ರ ಚಟ್ನಿ ಇಲ್ದೆ ನಮ್ದು ಊಟನ ಆಗಂಗಿಲ್ಲ ರೀ. ಆಮೇಲೆ ದೊಡ್ಡ ದೊಡ್ಡ ಫಂಕ್ಷನ್ ಕೂಡ ಆಗಂಗಿಲ್ಲ. ಸೊ ನಿಮಗೆ ಗೊತ್ತೇ ಇರುತ್ತೆ.
ಅದನ್ನು ಕೂಡ ನಾನು ಇಲ್ಲಿ ಸ್ವಲ್ಪ ಹಾಕ್ಕೊಂಡೀನಿ, ಜಾಸ್ತಿ ಹಾಕ್ಕೊಂಡಿಲ್ಲ. ನೋಡಿದ್ರೆಲ್ಲ ನನ್ನ ಕ್ವಾಂಟಿಟಿ ಕೈಯೊಳಗೆ ಎಷ್ಟಿತ್ತು ಅಷ್ಟು ಹಾಕ್ಕೊಂಡೀನಿ. ಇದನ್ನು ಚಲೋತ್ನಂಗೆ ಕುದಿಸ್ಕೊಳ್ರಿ. ನೀವೆಷ್ಟು ಚಲೋತ್ನಾಗ ಅಂದ್ರೆ ಈಗ ಒಂದು ಗ್ಲಾಸ್ ನೀರು ಹಾಕಿನಪ್ಪ ಅಂತಂತಂದ್ರೆ ಅದು ಒಂದು ಅರ್ಧ ಗ್ಲಾಸ್ ಆಗ್ಬೇಕು ನೋಡಿರಿ, ಅಷ್ಟು ಚಂದ ಕುದಿಸ್ಕೊಳ್ರಿ. ಅಂದ್ರೆ ನಾವು ಇದ್ರೊಳಗೆ ಎಲ್ಲನೂ ಒಂದಿಷ್ಟು ಜಲ್ದಿನ ಕುದಿಯುವಂಥವು ಇಂಗ್ರೀಡಿಯೆಂಟ್ಸು ಕೂಡ ಹಾಕೀವಿ. ಜೊತೆಗೆ ನಾವು ಶುಂಠಿ ಸ್ವಲ್ಪ ಹಾರ್ಡ್ ಇರುತ್ತೆ, ಆಮೇಲೆ ಗಟ್ಟಿ ಪದಾರ್ಥ ಅದು. ಸೊ ಹಾಗಾಗಿ ಅದು ಕೂಡ ಕುದಿಬೇಕಪ್ಪ ಅಂತಂತಂದ್ರೆ ಸ್ವಲ್ಪ ಸಣ್ಣಗೆ ಕಟ್ ಮಾಡ್ಕೊಂಡು ಹಾಕ್ಕೊಳ್ರಿ, ಅಂದ್ರೆ ಜಲ್ದಿನೇ ಕುದಿಯುತ್ತೆ. ಸೊ ಹಾಗಾಗಿ ನಾನು ನಿಮ್ಗೆ ಹೇಳಿದೆ ಸಣ್ಣ ಕಟ್ ಮಾಡ್ಕೊಳ್ರಿ. ಸಣ್ಣ ಕಟ್ ಮಾಡಿರುವಂಥದ್ದು ಜಲ್ದಿನೇ ಕುದಿಯುತ್ತೆ. ಅದಕ್ಕೆ ನಾನು ಕರಿಬೇವಾಗಲಿ ಅವನ್ನೆಲ್ಲ ಚಲೋತ್ನಂಗೆ ಸಣ್ಣ ಕಟ್ ಮಾಡಿ ಹಾಕ್ಕೊಂಡೇನಿ ರೀ. ಹಾಗಾಗಿ ಸೊ ನೀವು ಕೂಡ ಕಟ್ ಮಾಡಿ ಹಾಕ್ಕೊಳ್ರಿ, ಚಲೋತ್ನಂಗೆ ಕುದಿಸ್ಕೊಳ್ರಿ. ಇದಕ್ಕೆ ಹಂಗನ ಓಪನಾಗಿ ಕುದಿಸ್ಲಿಕ್ಕೆ ಹೋಗಬ್ಯಾಡ್ರಿ. ನಾ ತೋರಿಸೋ ಸಲುವಾಗಿ ನಿಮ್ಗೆ ಓಪನಾಗಿ ತೋರಿಸ್ಲಿಕ್ಕತ್ತೀನಿ. ಇದಕ್ಕೊಂದು ಏನಾದರೂ ಮುಚ್ಚಳ ಮುಚ್ಕೊಂಡು ಚಲೋತ್ನಂಗೆ ಕುದಿಸ್ಕೊಳ್ರಿ, ನೋಡ್ಬೋದು ನೀವು ಫೈನಲಿ. ಸೊ ಇದನ್ನು ತಣ್ಣಗಾಗೋ ತನಕ ಬಿಡಿರಿ, ಅದಕ್ಕೆ ಮುಚ್ಚಿ ಬಿಡಿರಿ. ತಣ್ಣಗಾದ್ಮೇಲೆ ಸ್ಪ್ರೇ ಬಾಟಲ್ ಅಥವಾ ಕಾಟನಿಂದನೋ ಹೆಂಗೆ ನಿಮ್ಗೆ ಹೆಂಗೆ ಅನಿಸುತ್ತೋ ಹಂಗೆ ನೀವು ಇಲ್ಲಿ ತಲೆಗೇನೆ ಹಚ್ಕೊಳ್ಬೋದು. ಇದನ್ನು ಡೈಲಿ ಯೂಸ್ ಮಾಡಿದ್ರು ನಡೆಯುತ್ತೆ. ಇದನ್ನು ಫ್ರಿಜ್ ಒಳಗೆ ಸ್ಟೋರ್ ಮಾಡಬೇಕಾಗುತ್ತೆ ರೀ, ಯಾಕಂದರೆ ಇದು ಯಾವುದೇ ಪ್ರಿಸರ್ವೇಟಿವ್ ಇಲ್ಲ. ಸೊ ಹಾಗಾಗಿ thank you so much. ಮತ್ತೆ ಸಿಗ್ತೀನಿ. ಜೈ ಹಿಂದ್.